ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿಮಾ ಸಂಗ್ರಹ ಎನ್ನುವ ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನನ್ನ ಈ ಒಂದು ಹೊಸ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಭಾಷೆಯ ಚಿತ್ರರಂಗದ ಕಲಾವಿದರ ಬಗ್ಗೆ ಒಳ್ಳೊಳ್ಳೆ ವಿಷಯಗಳನ್ನು ನಾನು ಹೆಕ್ಕಿ ಹೆಕ್ಕಿ ತರ್ತೀನಿ. ಅದರಲ್ಲಿ ಬಹಳಷ್ಟು ನೆಗೆಟಿವ್ ವಿಷಯಗಳು ಕಮ್ಮಿ ಇರುತ್ತೆ. ಕಮ್ಮಿ ಅಂದರೆ ನನ್ನ ಒಂದು ವಿಡಿಯೋದಲ್ಲಿ ನೆಗೆಟಿವ್ ವಿಷಯ ಹುಡುಕ್ಲಿಕ್ಕೆ ಆಗೋದಿಲ್ಲ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನನಗೆ ಬೇರೆಯವ್ರ ನೆಗೆಟಿವ್ ಬಗ್ಗೆ ಸ್ವಲ್ಪ ಮಾತಾಡಲಿಕ್ಕೆ ಬೇಜಾರಾಗುತ್ತೆ. ಹಾಗೆ ಕಲಾವಿದರ ಬಗ್ಗೆ ಒಳ್ಳೊಳ್ಳೆ ವಿಷಯ, ಅವರ ಚಿತ್ರರಂಗದ ಬದುಕು, ವೈಯಕ್ತಿಕ ಬದುಕು, ಹಾಗೆ ನನಗೆ ಗೊತ್ತಿರುವ ನಿಮಗೆ ಕೆಲವು ಗೊತ್ತಿಲ್ಲದ ವಿಷಯಗಳ ಬಗ್ಗೆ ಎಲ್ಲ ನಾನಿಲ್ಲಿ ವಿಡಿಯೋ ಮಾಡಿ ತರ್ತೀನಿ. ನನ್ನೊಂದು ಹೊಸ ಚಾನಲ್ ಅಲ್ವಾ, ಇಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ಬೇಕು, ಲೈಕ್ ಬೇಕು, ಕಮೆಂಟ್ ಬೇಕು, ಶೇರ್ ಬೇಕು. ಹಾಗೆ ನೀವೆಲ್ಲ ಸೇರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಈ ಹಿಂದೆ ನಾನು ಒಂದು ಹಲವಾರು ಚಾನಲ್ ಮಾಡಿದರೆ ಯಾವುದು ಕೂಡ ಓಡಿಲ್ಲ. ಇದೊಂದು ಚಾನಲಲ್ಲಾದರೂ ಸಕ್ಸಸ್ ಸಿಗುತ್ತಾ ಅಂತ ನಾನು ನೋಡ್ತೀನಿ. ಆ ಸಕ್ಸಸ್ ಸಿಗಬೇಕಂದ್ರೆ ನನಗೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಬಹಳ ಮುಖ್ಯವಾಗಿರುತ್ತೆ. ಇಲ್ಲಿ ನಾನು ಫಸ್ಟ್ ಈ ಚಾನಲ್ ನಾನು ತಂದಿರೋ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ಭಾರತದ ಪ್ರಸಿದ್ಧ ಕಲಾವಿದೆ ನಮ್ಮ ಸುಹಾಸಿನಿಯವರು. ಸುಹಾಸಿನಿ ಅಂದರೆ ಎಲ್ರಿಗೂ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಎಲ್ರಿಗೂ ಕೂಡ ಬಹಳ ಅಚ್ಚುಮೆಚ್ಚಲ್ವ. ಮುಖ್ಯವಾಗಿ ಇವರ ಸಹಜ ಸೌಂದರ್ಯ ನೋಡಿ. ನಮ್ಮ ಈ ಪ್ರಪಂಚದಲ್ಲಿ ನಾನಾ ರೀತಿಯ ಸೌಂದರ್ಯ ಇರುವ ಹೆಣ್ಣು ಮಕ್ಕಳಿದ್ದಾರಲ್ವ, ಬೇರೆ ಬೇರೆ ಮಿಸ್ ವರ್ಲ್ಡ್ ಅದು ಇದೆಲ್ಲ ಆಗಿ ಏನೇನೋ ಫೇಮಸ್ ಆಗಿರೋ ಹೆಣ್ಣು ಮಕ್ಕಳಿದ್ದಾರೆ. ಆದರೆ ನಮ್ಮ ಸುಹಾಸಿನಿ ಮೇಡಮ್ಗಿರುವಂತಹ ಒಂದು ಸೌಂದರ್ಯ ಇದಲ್ವ, ಅದೊಂಥರ ವಿಭಿನ್ನ ವಿಶಿಷ್ಟ ವಿಶೇಷ. ಯಾಕೆಂದರೆ ಅವರ ಒಂದು ನಗುವಲ್ಲೇ ಅವರ ಫುಲ್ ಸೌಂದರ್ಯನೇ ನಮಗೆ ಎದ್ದು ಕಾಣುತ್ತೆ. ಈಗ ಕೆಲವು ಹೆಣ್ಣು ಮಕ್ಕಳನ್ನು ನೋಡಿದರೆ ನಾವು ಹೇಳ್ತೀವಿ, ಹಬ್ಬ ಎಷ್ಟು ಲಕ್ಷಣವಾಗಿದ್ದಾರೆ, ಚೆನ್ನಾಗಿದ್ದಾರೆ ಅನ್ನೋದು ಬೇರೆ, ಲಕ್ಷಣವಾಗಿದ್ದಾರೆ ಅನ್ನೋದು ಬೇರೆ. ಆದರೆ ಲಕ್ಷಣ ಅನ್ನೋ ಪದ ಹುಟ್ಟಿದ್ದು ನಮ್ಮ ಸುಹಾಸಿನಿ ಮೇಡಮಿಂದ ಅಂತ ನಾನು ನಂಬ್ಕೊಂಡಿದ್ದೀನಿ. ಯಾಕೆಂದರೆ ಇವರದ್ದು ಎಂದೂ ಮಾಸದ ಸೌಂದರ್ಯ, ಈಗ ಏನೇ ಎಷ್ಟೇ ಸೌಂದರ್ಯ ಇದ್ದರೆ ಒಂದು 40-50ರ ಮೇಲೆ ಅದು ಮಾಸೋದು ಖಂಡಿತ. ಆದರೆ ಸುಹಾಸಿನಿ ಮೇಡಮ್ನ ಸೌಂದರ್ಯ ಇಲ್ವಲ್ವ, ಅವರು ಬಂಧನ ಸಿನಿಮಾಕ್ಕೆ ಬಂದಾಗ ಹೇಗಿದ್ದರು ಹಾಗೆ ಕೂಡ ಈಗಲೂ ಹಾಗೆ ಇದ್ದಾರೆ. ಆದರೆ ಮೇಕಪ್ಪಲ್ಲಿ ಅಂತ ಕೇಳಿದರೆ ಖಂಡಿತ ಅಲ್ಲ. ಅವರ ಒಂದು ತೂಕವನ್ನಿಟ್ಟ ರೀತಿ ಹಾಗೂ ಅವರು ಅತಿಯಾಗಿ ಜಾಸ್ತಿ ಮೇಕಪ್ ಕೂಡ ಮಾಡೋದಿಲ್ಲ. ಅವರ ಒಂದು ಮುಖದ ಒಂದು ಏನು ಹೇಳೋದು ಕಾಂತಿ ಅದೆಲ್ಲ ಅವತ್ತಿನ ಸುಹಾಸಿನಿ ಯಾರು, ಇವತ್ತಿನ ಸುಹಾಸಿನಿ ಯಾರು ಅಂತ ಕಂಡು ಹಿಡಿಯೋದೇ ಭಾಳಷ್ಟು ಕಷ್ಟ ಇದೆ. ಹಾಗೆ ಎಂದೆಂದೂ ಕೂಡ ನಮ್ಮ ಈ ಸುಹಾಸಿನಿ ಬಹಳ ಪ್ರಸಿದ್ಧ. ಇವರಿಗೆ ಹೋಲುವಂಥ ನಟಿಯೇ ನಮ್ಮ ಭಾರತದಲ್ಲೇ ಇಲ್ಲ. ಯಾಕೆಂದರೆ ಇವರು ಕೆಲವು ನಟಿಯನ್ನು ನಮ್ಮ ಕೆಲವು ನಟಿಯರಿಗೆ ಹೋಲಿಸಲಿಕ್ಕೆ ಸರಿಯಾಗುತ್ತೆ, ಅವರ ಥರ ಇವರಿದ್ದಾರೆ ಅಂತ. ಆದರೆ ಸುಹಾಸಿನಿಗೆ ಹೋಲಿಕೆ ಆಗಿರುವ ನಟಿಯರು ಇನ್ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಇವರ ಸೌಂದರ್ಯ ಹೊರತಾಗಿ ಇವರ ಅಭಿನಯ ಬಗ್ಗೆ ನಾವು ಹೇಳುವಾಗಿಲ್ಲ ಅಲ್ವಾ? ಬರೇ ನಗುವಲ್ಲೇ ನೋಟದಲ್ಲೇ ಒಂದು ಸಿನಿಮಾದ ಕಥೆಯನ್ನು ಪೂರ್ತಿಯಾಗಿ ತೋರಿಸುವಂತಹ ಅದ್ಭುತ ಕಲಾವಿದೆ. ಅದಲ್ಲದೆ ಇವರು ಕಲಾ ಕುಟುಂಬದಿಂದಲೇ ಬಂದಿರೋದಲ್ವ. ಇವರ ತಂದೆ ಪ್ರಸಿದ್ಧ ನಾಯಕ ನಟ ಚಾರು ಹಾಸನ್. ಮತ್ತು ಕಮಲ್ ಹಾಸನ್ ಬಗ್ಗೆ ನಮಗೆ ಕೇಳುವಾಗೆ ಇಲ್ಲ ಅಲ್ವ. ಚಿಕ್ಕಪ್ಪ ಕಮಲ್ ಹಾಸನ್ ಅವರು ಸಣ್ಣ ಪುಟ್ಟ ಮಗು ಇರುವಾಗಲೇ ಅವರು ಈ ಒಂದು ರಂಗಕ್ಕೆ ಬಂದಿರೋದು. ಭರತನಾಟ್ಯ ಅದರಲ್ಲಿ ಎಲ್ಲ ಪ್ರಸಿದ್ಧಿಯಾಗಿ ಮತ್ತೆ ಚಿತ್ರರಂಗಕ್ಕೆ ಕಾಲಿಟ್ಟವರು. ಮತ್ತು ಇವರು ಮದುವೆ ಆಗಿರೋದು ಕೂಡ ಕಲಾ ಮೇಧಾವಿನ ಮಣಿರತ್ನಂ. ಅಂದರೆ ಮಣಿರತ್ನಂ ಸಿನಿಮಾದಲ್ಲಿ ಒಂದು ಸೈಡಲ್ಲಿ ಒಂದು ಹಾದು ಹೋಗುವ ಪಾತ್ರ ಸಿಕ್ಕಿದ್ರೇ ಕಲಾವಿದರು ಬಹಳಷ್ಟು ಸಂತೋಷ ಪಡ್ತಾರೆ. ಅಂಥವರ ಪತ್ನಿ ಅಂದಮೇಲೆ ಇವರಿಗೆ ಇನ್ನೇನು ಬೇರೆ ವಿಶೇಷತೆಗಳು ಬೇಕಾಗೂ ಇಲ್ಲ. ಅದು ಅಲ್ಲದೆ ಇವರ ಒಂದು ಕೌಟುಂಬಿಕ ವಿಷಯ ಆಗಲಿ ಯಾವುದನ್ನೇ ಆಗಲಿ ಅದನ್ನು ಕೂಡ ಎಷ್ಟು ಭದ್ರವಾಗಿ ಒಂದು ಹೊಟ್ಟೆಯಲ್ಲಿ ಮಗುವನ್ನು ನಾವು ಯಾವ ಥರ ಅದನ್ನು ತುಂಬ ಸುರಕ್ಷಿತವಾಗಿ ಬಳಸ್ತೀವೋ ಹಾಗೇನೆ ಇವರು ಇವರ ಕೌಟುಂಬಿಕ ಹಿನ್ನೆಲೆ, ಕೌಟುಂಬಿಕ ವಿಚಾರ ಎಲ್ಲವನ್ನು ಕೂಡ ಅಷ್ಟೇ ಸೂಕ್ಷ್ಮವಾಗಿ ಅವರು ಅದನ್ನು ಬಚ್ಚಿಟ್ಟಿದ್ದಾರೆ. ಯಾಕೆಂದರೆ ಪ್ರತಿಯೊಂದು ಕುಟುಂಬ ಅಂದಮೇಲೆ ಏರುಪೇರುಗಳು, ಗೊಂದಲಗಳು ಇದ್ದೇ ಇರುತ್ತೆ. ಆದರೆ ಇವರು ಯಾವತ್ತೂ ಕುಟುಂಬ ವಿಚಾರದಲ್ಲಿ ಬೆಳಕಿಗೆ ಬಂದವರಲ್ಲ. ಇವರು ಒಳ್ಳೊಳ್ಳೆ ಕೆಲಸದಲ್ಲಿ ಬೆಳಕಿಗೆ ಬಂದಿದ್ದಾರೆ. ಇವರು ಅವರ ಕಲೆಯಲ್ಲಿ ಬೆಳಕಿಗೆ ಬಂದಿದ್ದಾರೆ. ಅದಲ್ಲದೆ ಇವಾಗ ಬಹಳಷ್ಟು ಸಮಾಜ ಸೇವೆ ಮಾಡ್ತಾ ಇದ್ದಾರಲ್ವ, ಅದರಲ್ಲೂ ಕೂಡ ಬೆಳಕಿಗೆ ಬಂದಿದ್ದಾರೆ ಹೊರತು ಇವರು ಇನ್ಯಾವುದರಲ್ಲೂ ಇವರು ಒಂದು ಪ್ರಚಾರ ಪಡೆದವರಲ್ಲ. ಹಾಗಾಗಿ ಯಾವತ್ತೂ ಹೇಗಿದ್ದರೂ ನಮ್ಮ ಸುಹಾಸಿನಿಯವರು ಎಲ್ರಿಗೂ ಕೂಡ ಅಚ್ಚುಮೆಚ್ಚು. ಅವರ ಒಂದು ವಿಡಿಯೋ ಬಗ್ಗೆ ಇವತ್ತು ಅವರ ಒಂದು ಜೀವನದ ಬಗ್ಗೆ ಒಂದು ವಿಡಿಯೋ ಇದು. ಹಾಗಾಗಿ ನೀವು ಮತ್ತೆ ಹೇಳ್ತೀನಿ, ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು ನನ್ನ ಈ ಪ್ರತಿಯೊಂದು ವಿಡಿಯೋಗೂ ಕೂಡ. ಮೊದಲು ಇವರ ಪೂರ್ಣ ಹೆಸರು ಸುಹಾಸಿನಿ ಚಾರುಹಾಸನ್ ಇತ್ತು. ಅನಂತರದಲ್ಲಿ ಸುಹಾಸಿನಿ ಮಣಿರತ್ನಂ ಆದರು. ಎರಡೂ ಹೆಸರು ಕೂಡ, ಇವರ ಎರಡೂ ಸರ್ನೇಮ್ ಕೂಡ ಬಹಳ ಪ್ರಸಿದ್ಧಿ ಪಡೆದವರ ಜೊತೆನೇ ಇತ್ತು. ಹಾಗಾಗಿ ಸುಹಾಸಿನಿ ಹೇಗಿದ್ರೂ ಏನು ಹೇಳೋದು, ಆನೆ ಇದ್ದರೂ ಸಾವಿರ, ಆನೆ ಹೋದರೂ ಸಾವಿರ ಅನ್ನೋ ಹಾಗೆ ಸುಹಾಸಿನಿಗೆ ವಯಸ್ಸಾದ್ರೂ ಸಾವಿರ, ಅವರು ಸಿನಿಮಾ ರಂಗಕ್ಕೆ ಬಂದಾಗಲೂ ಸಾವಿರ. ಅಂತಹ ಒಂದು ಅದ್ಭುತ ಕಲಾವಿದೆ. ಇವರು ಹುಟ್ಟಿದ್ದೆಲ್ಲ ತಮಿಳ್ನಾಡು. ಆದರೆ ಇವರು ತಮಿಳ್ನಾಡಿಗೆ ಮಾತ್ರ ಸೀಮಿತ ಆದವರಲ್ಲ. ಇವರು ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಇವರೆಲ್ಲ ಕಡೆಯೂ ಇವರ ಕೆಲಸ ಮಾಡಿದ್ದಾರೆ. ಟೋಟಲ್ ಒಂದು 350 ಚಿತ್ರಗಳಿಗಿಂತಲೂ ಮೇಲೆ ಮಾಡಿದ್ದಾರೆ. ಅದರಲ್ಲಿ ಹೆಚ್ಚಿನ ಪಾತ್ರಗಳು ನಾಯಕಿ ಪಾತ್ರನೇ ಮಾಡಿರೋದು. ಸ್ವಲ್ಪ ವರ್ಷದಿಂದ ಇತ್ತೀಚೆಗಿಂದ ಇವರು ಪೋಷಕ ಪಾತ್ರ ಅಂದರೆ ತಾಯಿ ಪಾತ್ರ, ಅಕ್ಕನ ಪಾತ್ರ, ಬೇರೆ ವೈವಿಧ್ಯಮಯ ಪಾತ್ರದಲ್ಲೆಲ್ಲ ಅಭಿನಯ ಮಾಡ್ತಾರೆ. ಅದು ಇವತ್ತಿಗೂ ಕೂಡ ಅವರನ್ನು ಚಿತ್ರರಂಗ ಕೈ ಬೀಸಿ ಕರೀತಾನೇ ಇದೆ. ಅವರಿಗೆ ಯಾವತ್ತೂ ಚಿತ್ರರಂಗದಿಂದ ಬಿಡುವಿಲ್ಲ. ಹಾಗಾಗಿ ಇವರ ಕೆಲಸ ಇವತ್ತು ಕೂಡ ನಿರಂತರವಾಗಿ ನಡೀತಾ ಇದೆ. ಅದಲ್ಲದೆ ತುಂಬ ಸಾಮಾಜಿಕ ಒಂದು ಹೆಣ್ಣು ಮಕ್ಕಳ ಶೋಷಣೆ, ಆಮೇಲೆ ವಿದ್ಯಾಭ್ಯಾಸ, ಹೆಣ್ಣು ಮಕ್ಕಳಿಗೆ ಸಿಗಬೇಕಾದ ವಿದ್ಯಾಭ್ಯಾಸದ ಹಕ್ಕು, ಹೀಗೆ ನಾನಾ ಒಂದು ಸಾಮಾಜಿಕ ಕಾರ್ಯಕ್ರಮದಲ್ಲಿ ಕೂಡ ಇವರನ್ನು, ಕಾರ್ಯದಲ್ಲಿ ಕೂಡ ಇವರನ್ನು ತೊಡಗಿಸಿಕೊಂಡಿದ್ದಾರೆ. ಅದರಲ್ಲಿ ಇನ್ನಷ್ಟು ಅವರು ತಮಿಳುನಾಡಲ್ಲಿ ಇನ್ನಷ್ಟು ಪ್ರಸಿದ್ಧಿ ಪಡೆದರು. ಶಾಲಾ ಕಾಲೇಜು ವಿದ್ಯಾಭ್ಯಾಸ ಎಲ್ಲ ಚೆನ್ನೈಯಲ್ಲಿ ಮುಗಿಸಿರೋದು ಇವರು. ಆಗಲೇ ನೋಡಿ ಅವ್ರದ್ದು ಏನು ಹೇಳೋದು, ಇವರ ಕಾಲೇಜು ವಿದ್ಯಾಭ್ಯಾಸದ ನಂತರ ಇವರು ಸಿನಿಮಾ ಆಟೋಗ್ರಫಿ ಅನ್ನುವಂತಹ ಒಂದು ತರಬೇತಿ ಕೇಂದ್ರಕ್ಕೆ ಸೇರಿದರು. ಅವತ್ತು ಹೆಣ್ಣು ಮಕ್ಕಳು ಇಂತಹ ಒಂದು ಕೋರ್ಸನ್ನು ಯಾರೂ ತೆಗಿತಾ ಇರಲಿಲ್ಲ. ಆದರೆ ಆ ಮೊತ್ತ ಮೊದಲಿನ ಹೆಣ್ಣು ಮಗಳು ಕೂಡ ಸುಹಾಸಿನಿ ಅಂತ ಹೇಳ್ಬೋದು. ಅವರು ಚಿತ್ರರಂಗದಲ್ಲಿ ನಾಯಕಿಯಾಗುವ ಮೊದಲು ಈ ತೆರೆ ಹಿಂದೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ತೆರೆಯ ಕೆಮರಾ ಸಹಾಯಕಳಾಗೆಲ್ಲ ತುಂಬ ಕೆಲಸ ಮಾಡಿದ ನಂತರದಲ್ಲಿ ಅವರು ಚಿತ್ರರಂಗಕ್ಕೆ ಬಂದಿರೋದು. ಚಿತ್ರರಂಗದಲ್ಲಿ ಮೊದಲು ಅವರು ಚಿತ್ರರಂಗಕ್ಕೆ ಅವರನ್ನು ಕೈ ಬೀಸಿ ಕರೆದಿದ್ದೆ ಮಲಯಾಳಂ. ಫಸ್ಟ್, ಸೆಕೆಂಡ್, ಥರ್ಡ್ ಈ ಥರ ಅವರ ಸಿನಿಮಾ ಹಿಟ್ಟಾಗ್ತಾ ಹೋಯಿತು. ಅವರು ಮಮ್ಮೂಟಿಗೆ ಬಹಳ ಒಳ್ಳೆಯ ಪೇರ್. ಅದಲ್ಲದೆ ಪ್ರತಿಯೊಬ್ಬರಿಗೂ ಅವರು ಒಳ್ಳೆಯ ಒಂದು ನಾಯಕಿಯಾಗಿ ಅವರು ಸೂಟ್ ಆಗ್ತಾಯಿತ್ತು. ಹಾಗಾಗಿ ಇವರಿಗೆ ಆಗ ಬಿಡುವಿಲ್ಲದಂತಹ ಕೆಲಸ. ಮತ್ತು ನಮ್ಮ ವಿಷ್ಣು ಸರ್ ಜೊತೆ ಇವರ ಒಂದು ಜೋಡಿ, ಅದು ಏನು ಹೇಳೋದು, ಅದು ಬಹಳ ಪ್ರಸಿದ್ಧಿಯಾದ ಜೋಡಿ. ಪ್ರತಿಯೊಬ್ಬರು ಇವರ ಇಬ್ಬರ ಜೋಡಿಯಲ್ಲಿ ಬರುವ ಸಿನಿಮಾಗಳಿಗಾಗಿ ಕಾಯ್ತಾ ಇದ್ದರು. ಹಾಗೆ ಬಂಧನ, ಹೀಗೆ ಮತ್ತೆ ಇವರು ಒಂದು ಬೆಂಕಿಯಲ್ಲಿ ಹರಳಿದ ಹೂ ಸಿನಿಮಾ ಮಾಡಿದ್ದಾರೆ, ಅದು ಬಹಳ ಫೇಮಸ್. ಹೀಗೆ ಕನ್ನಡದಲ್ಲಿ ಅವರು ಮಾಡಿದ ಎಲ್ಲ ಹೆಚ್ಚಿನ ಸಿನಿಮಾಗಳೆಲ್ಲ ತುಂಬ ದಿನ ಥಿಯೇಟ್ರಲ್ಲಿ ತೆರೆ ಕಂಡಿದೆ. ಹಾಗಾಗಿ ಕನ್ನಡ ಭಾಷೆಯಲ್ಲಿ ಕೂಡ ಇವರು ಒಂದು ಕನ್ನಡದ ನಾಯಕಿಯಾಗಿಯೇ ನಟಿಸಿದರು. ಮಲಯಾಳಂ ತಗೊಂಡ್ರೆ ಇವರಲ್ಲಿ ಮಲಯಾಳಂ ನಾಯಕಿಯಾಗಿ ಅಭಿನಯಿಸಿದರು. ತಮಿಳಲ್ಲಿ ಮತ್ತು ಹೇಗೂ ತಮಿಳು ರಾಜ್ಯನೇ ಇವರದು. ತೆಲುಗಲ್ಲಿ ಬಂದಾಗ ಅಲ್ಲಿ ಯಾರೂ ಹೇಳ್ತಾ ಇರಲಿಲ್ಲ ಇವರು ತಮಿಳವರು ಅಂತ. ಅಲ್ಲಿ ತೆಲುಗು ನಾಯಕಿಯಾಗಿ ಇವರು ಅಭಿನಯಿಸಿದರು. ಹಾಗೆ ಅದದು ರಾಜ್ಯಕ್ಕೆ ಸರಿಯಾಗಿ ಇವರು ಅದದು ರಾಜ್ಯದ ನಾಯಕಿಯಾಗಿ ಅವರು ಅಲ್ಲಿಯ ಒಂದು ಪ್ರೇಕ್ಷಕರ ಮನಸ್ಸಲ್ಲಿ ಉಳಿದರು. ಇವರ ತಮಿಳಲ್ಲೇ ಈ ಒಂದು ಸಿನಿಮಾಕ್ಕಾಗಿ ಇವರು ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ, ಸಿಂಧು ಭೈರವಿ ಅಂತ. ಆ ಸಿನಿಮಾ ನಾನು ನೋಡಿದ್ದೀನಿ, ಅದರಲ್ಲಿ ಒಳ್ಳೆಯ ಒಂದು ಹಾಡು ಕೂಡ ಇತ್ತು. ಆ ಸಿನಿಮಾ ಕೂಡ ಹಾಗೆ ಬಹಳಷ್ಟು ದಿನ ಸಿನಿಮಾ ಥಿಯೇಟ್ರಲ್ಲಿ ಓಡಿದೆ. ನಾನು ರೀ ಸಿಂಧು ಕಾವಡಿ ಸಿಂಧು ರಾಗ ಪುರಿಯದಿಲ್ಲೇ ಸೋಗಂ ತೆರೆಯದಿಲ್ಲೇ, ಹೀಗೆ. ಆಮೇಲೆ ಕನ್ನಡದಲ್ಲಿ ಬಂಧನ ಸಿನಿಮಾದ ಹಾಡು ಎಲ್ಲರಿಗೂ ಗೊತ್ತಲ್ವ, ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ಮತ್ತು ಬೆಂಕಿಯಲ್ಲಿ ಅರಳಿದ ಹೂವಲ್ಲಿ, ಬೆಂಕಿಯಲ್ಲಿ ಅರಳಿದ ಹೂ ನಾನಮ್ಮ, ನನ್ನ ಅಂತರಂಗ ಬಲ್ಲವರಾರು ಇಲ್ಲಮ್ಮ, ತಾಲಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ. ಸಿಕ್ಕಿದ ಕಥಾಪಾತ್ರ ಆಗಿತ್ತು, ಇವರ ಅಭಿನಯ ಆಗಿತ್ತು, ಇವರ ನಗು ಆಗಿತ್ತು, ಇವರಿಗೆ ಸಿಕ್ಕಿದ ಸಿನಿಮಾ ಹಾಡುಗಳಾಗಿತ್ತು, ಇವರಿಗೆ ಸಿಕ್ಕಿರುವ ನಾಯಕರು ಆಗಿತ್ತು, ಸಹ ಕಲಾವಿದರು ಆಗಿತ್ತು. ಹಾಗೆ ಸುಹಾಸಿನಿ ಎಂದೆಂದಿಗೂ ಕೂಡ ಫೇಮಸ್, ತುಂಬ ಫೇಮಸ್ಸು. ಸುಹಾಸಿನಿಯವರ ಅಭಿನಯ ಜೊತೆ ಕೆಲವು ಸಿನಿಮಾಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ. ಅದು ಅಲ್ಲದೆ ಇವರ ಕೆಲವು ಅಭಿನಯ ಇದೆ ಅಲ್ವಾ, ಅದನ್ನು ಯಾರೂ ಅಭಿನಯವಾಗಿ ತಗೊಂಡಿಲ್ಲ, ಅದು ಇವರು ಸ್ವಂತವಾಗಿ ಇದು ಮಾಡಿದ್ದೇನು ಅಂತ ಆ ರೀತಿ ಪ್ರೇಕ್ಷಕರಿಗೆ ಇವರ ಮೇಲೆ ಒಂದು ಭಾವನೆ ಮೂಡ್ತಾಯಿದ್ರು. ಹಾಗೆ ಸುಹಾಸಿನಿ ಸಿನಿಮಾ ಬಂದ ತಕ್ಷಣ ಅದರಲ್ಲೂ ಹೆಣ್ಣು ಮಕ್ಕಳು ಬಹಳ ಜಾಸ್ತಿ ಹೋಗ್ತಾಯಿದ್ರು. ಈ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಸುಹಾಸಿನಿ ಮಾತ್ರ ಅಲ್ಲ, ಅವರ ತಂದೆ ತಾಯಿ ಎಲ್ಲರೂ ಕೂಡ, ಅವರ ತಾಯಿಗೂ ನೋಡಿ ಹತ್ರ ಹತ್ರ 90 ಮೇಲಾದ್ರೂ ಇವತ್ತು ಕೂಡ ಬಹಳ ಆರೋಗ್ಯವಾಗಿದ್ದಾರೆ, ತಂದೆ ಕೂಡ ಹಾಗೆ. ಆಮೇಲೆ ಇವರ ಒಂದು ಸರಳ ಜೀವನ ಶೈಲಿ, ಸಮಾಜ ಸೇವೆ, ಮಹಿಳಾ ಹಕ್ಕುಗಳ ಬೆಂಬಲ, ಹೀಗೆ ಭಾಳಷ್ಟು ಇವರು ಸಮಾಜ ಸೇವೆಯನ್ನು ಮಾಡಿದರು, ಮಾಡ್ತಾಯಿದ್ರು. ಶಿಕ್ಷಣ ಮತ್ತು ಮಾನವೀಯತಾ ಕೆಲಸಗಳಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿಯ ತಮಿಳುನಾಡಿನ ಎಲ್ಲ ಹೆಣ್ಣು ಮಕ್ಕಳಿಗೆ ಸುಹಾಸಿನಿ ಬರೀ ಚಿತ್ರನಟಿಯಲ್ಲ, ಅವರ ಜೀವನದ ಒಂದು ಭಾಗ ಕೂಡ ಆಗಿದ್ದಾರೆ. ಅದು ಕೆಲವರಿಗೆ ಅದರ ಬಗ್ಗೆ ಗೊತ್ತಿಲ್ವೋ ಏನೋ, ಆದರೆ ಇವತ್ತಿಗೂ ಅವರು ಹೆಣ್ಣು ಮಕ್ಕಳ ಒಂದು ಭವಿಷ್ಯಕ್ಕಾಗಿ, ನೊಂದ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಇವರು ಹೋರಾಡ್ತಾನೆ ಇದ್ದಾರೆ. ಇವರ ಕೈಯಿಂದ ಆಗುವ ಏನೇನು ಸಹಾಯ ಬೇಕು ಅದನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಎಜುಕೇಷನ್ ಮುಖ್ಯ ಅಂತ ಅವರು ಮತ್ತೆ ಮತ್ತೆ ಈ ಶಾಲೆಗೆ ಹೋಗದೆ ಮೂಲೆಯಲ್ಲಿ ಕೂತ ಮಕ್ಕಳನ್ನೆಲ್ಲ ಹೊರತಂದು ವಿದ್ಯಾಭ್ಯಾಸ ಕೊಡಿಸಿ, ಆ ಒಂದು ಹೆಣ್ಣು ಮಕ್ಕಳ ಅಥವಾ ಯಾರದೇ ಮಕ್ಕಳ, ಗಂಡು ಮಕ್ಕಳಾಗಲಿ, ಅವರು ವಿದ್ಯಾಭ್ಯಾಸಕ್ಕಾಗಿ ಕೂಡ ಅವರು ಹೋರಾಡ್ತಾ ಇದ್ದಾರೆ. ಜೀವನದಲ್ಲಿ ನಮಗೆ ವಿದ್ಯಾಭ್ಯಾಸಕ್ಕಿಂತ ಮುಖ್ಯ ಇನ್ನೊಂದಿಲ್ಲ ಅನ್ನೋದು ತಮಿಳುನಾಡಿಗೆ ತೋರಿಸಿಕೊಟ್ಟ ಒಬ್ಬ ಸೂಪರ್ ಸ್ಟಾರ್ ಅಂದರೆ ಅದು ನಮ್ಮ ಸುಹಾಸಿನಿ ಮೇಡಮ್. ಇವರು ಕಲಾ ಕುಟುಂಬದಲ್ಲೇ ಹುಟ್ಟಿ ಬಂದಿರೋದಲ್ವ, ಹಾಗಾಗಿ ಅವರಿಗೆ ಕಾಲೇಜಲ್ಲಿ ಇರುವಾಗಲೇ ಈ ಕ್ಯಾಮರಾ, ಬೆಳಕು, ಫಿಲ್ಮ್ ಮೇಕಿಂಗ್ ಇದರ ಮೇಲೆಲ್ಲ ಬಹಳ ಆಸಕ್ತಿ. ಅವರು ಯಾವತ್ತೂ ತಾನು ನಟಿಯಾಗಬೇಕು ಅಂತ ಬಂದವರೇ ಅಲ್ಲ, ಅವರಿಗೆ ತೆರೆಯ ಮೇಲೆ ಅಭಿನಯಿಸೋದಕ್ಕಿಂತ ತೆರೆಯ ಹಿಂದೆ ಕೆಲಸ ಮಾಡೋದು ಬಹಳಷ್ಟು ಆಸೆ ಇತ್ತು. ಹಾಗಾಗಿ ಅದರ ತರಬೇತಿ ಎಲ್ಲ ಮಾಡಿ ಮತ್ತೆ ಅವರು ಸಿನಿಮಾದ ಹಿಂದೆ ಅವರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅವರು ಕ್ಯಾಮರಾ ವರ್ಕ್ ಕೂಡ ಮಾಡಿದ್ದಾರೆ. ಆಮೇಲೆ ಅವರು ಕಲ್ತಿದ್ದೆಲ್ಲ MGR films and television ಇನ್ಸ್ಟಿಟ್ಯೂಟಲ್ಲಿ. ಅದರಲ್ಲಿ ಸಿನಿಮಾಟೋಗ್ರಫಿ ಡಿಪ್ಲೊಮಾ ಮಾಡಿ ನಂತರದಲ್ಲಿ ಮಹಿಳಾ ಚಿತ್ರಗ್ರಾಹಕಿಯೆಂದೇ ಮೊದಲೇ ಹೆಸರು ಪಡೆದವರು ಇವರು. ಆ ಟೈಮಲ್ಲಿ ಈ ಥರ ಕ್ಯಾಮರಾ ವರ್ಕ್ ಎಲ್ಲ ಕಲೀಲಿಕ್ಕೆ ಯಾವ ಹೆಣ್ಣು ಮಕ್ಕಳು ಕೂಡ ಹೋಗ್ತಾ ಇರಲಿಲ್ಲ. ಆದರೆ ಇವರು ಕಲಾ ಕುಟುಂಬದಿಂದ ಬಂದ ಕಾರಣ ಇರ್ಬೋದು, ಧೈರ್ಯವಾಗಿ ಅದನ್ನು ಇವರು ಅದರಲ್ಲಿ ಡಿಪ್ಲೊಮಾ ಪಡೆದು ತೆರೆಯ ಹಿಂದೆ ಕೆಲಸ ಮಾಡಿ ನಂತರದಲ್ಲಿ ಇವರ ಸೌಂದರ್ಯ ನೋಡಿ, ಇವರ ಒಂದು ನಗುವೆಲ್ಲ ನೋಡಿ ಇವರು ಈ ಮಲಯಾಳಂ ಸಿನಿಮಾಕ್ಕೆ ಆಯ್ಕೆಯಾಗಿರೋದು. ಮಲಯಾಳಂ ಸಿನಿಮಾಕ್ಕೆ ಆಯ್ಕೆ ಆದಮೇಲೆ ಇವರು ಖಂಡಿತವಾಗಿ ಹಿಂತಿರುಗಿ ನೋಡಲೇ ಇಲ್ಲ. ಇವತ್ತು ಅವರು ತುಂಬ ಬ್ಯುಸಿ ಅಂದರೆ ಅವರು ಈ ಸಿನಿಮಾ ರಂಗ ಅಲ್ಲದೆ ಬೇರೆ ಈ ಸಾಮಾಜಿಕ ಕಾರ್ಯದಲ್ಲೆಲ್ಲ ತೊಡಗಿರುವ ಕಾರಣ ಅವರು ಕೈಗೆ ಸಿಗದಷ್ಟು ಬ್ಯುಸಿಯಾದಂಥ ಒಂದು ಕಲಾವಿದೆ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. 1986ರಲ್ಲಿ ಇವರದು ಸಿಂಧು ಭೈರವಿ ಅನ್ನೋ ಸಿನಿಮಾ ಅದು ಬಹಳಷ್ಟು ಪ್ರಸಿದ್ಧಿ ಪಡೆದಿತ್ತು. ಅದರಲ್ಲಿ ಇವರೆಲ್ಲರ ಮನೆ ಮಾತಾಗಿದ್ದರು. 1988ರಲ್ಲಿ ಇವರ ನಿರ್ದೇಶಕ ಮಣಿರತ್ನಂ ಅವ್ರನ್ನು ಕೂಡ ಮದುವೆ ಆದರು. ಮತ್ತೆ ಅದು ಹೇಳೋದೇ ಬೇಡ ಅಲ್ವಾ, ಖ್ಯಾತ ನಿರ್ದೇಶಕ ಆಗಿದ್ದರು. ಹಾಗೆ ಇವರು ಅಲ್ಲಿ ಕೂಡ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಮೇಲೆ ಮತ್ತು ಅವರು ಚಿತ್ರರಂಗದಲ್ಲಿ ಮುಂದುವರಿತಾ ಇದ್ದರು. ಇವರು ಕಲಾವಿದೆ ಮಾತ್ರ ಅಲ್ಲದೆ ನಿರ್ಮಾಪಕಿ, ನಿರ್ದೇಶಕಿ, ಆಮೇಲೆ ಒಳ್ಳೆಯ ಒಂದು ಕತೆ ಕೂಡ ಬರೀತಾ ಇದ್ದರು. ಹಲವಾರು ಕಥೆಯನ್ನು ಬರೆದಿದ್ದಾರೆ. ಅದಲ್ಲದೆ ಕೆಲವು TV series, short films, documentary ಇದನ್ನು ಕೂಡ ಈ ವರ್ಕ್ಗಳನ್ನೆಲ್ಲ ಇವರು ಬಹಳ ಚೆನ್ನಾಗಿ ಮಾಡಿ ಮುಗಿಸಿದ್ದಾರೆ. ಒಟ್ಟಲ್ಲಿ ಅವರ ಚಿಕ್ಕಪ್ಪ ಕಮಲ ಹಾಸನ್ ಹಾಗೆ ಸುಹಾಸಿನಿ ಕೂಡ ಸಕಲ ಕಲಾ ವಲ್ಲಭೆ. ಯಾವುದರಲ್ಲಿ ಅವರು ಮಿಂಚಿಲ್ಲ ಅಂತ ಹೇಳುವ ಹಾಗಿಲ್ಲ. ಇವತ್ತಿಗೂ ಕೂಡ ಅವರ ಬೇಡಿಕೆ ಯಾವುದರಲ್ಲಿ ಕೂಡ ಕಮ್ಮಿ ಆಗಿಲ್ಲ. ಅವರು ತುಂಬ TV series ಕೂಡ ಮಾಡಿದ್ದಾರೆ. ಒಟ್ಟಲ್ಲಿ ಸುಹಾಸಿನಿ ಅವರು ಚಿತ್ರರಂಗದ ಹೊರಗಡೆ, ಅದರ ಒಳಗಡೆ, ತೆರೆ ಹಿಂದೆ, ತೆರೆ ಮುಂದೆ ಎಲ್ಲ ಬಹಳ ಅರೆದು ಕುಡಿದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿಗೂ ಅವರು ಒಂದು ಫೇಮಸ್ ಕಲಾವಿದೆಯಾಗಿ ಎಲ್ಲರ ಮುಂದೆ ನಿಂತಿದ್ದಾರೆ. ಅವರನ್ನು ಯಾವ ಭಾಷೆಯವರು ಕೂಡ ಅವರನ್ನು ಮರೆಯುವಂತಿಲ್ಲ. ಹಾಗೆ ಅವರ ಒಂದು ಸಹಜ ಸೌಂದರ್ಯಕ್ಕೆ, ಸಹಜ ಅಭಿನಯಕ್ಕೆ, ಸಹಜ ಗುಣಕ್ಕೆ ಮಾರು ಹೋಗದ ಯಾವುದೇ ಪ್ರೇಕ್ಷಕರು ಕೂಡ ಇಲ್ಲ. ಈಗ ಅವರಿಗೆ ಮಣಿರತ್ನಮನ್ನು ಮದುವೆ ಆದಮೇಲೆ ಅವರಿಗೆ ಒಬ್ಬರೇ ಒಬ್ಬ ಮಗ ಇದ್ದಾರೆ, ಗಂಡು ಮಗ. ಅವರು ಕೂಡ ಅವರ ವಿದ್ಯಾಭ್ಯಾಸ ಎಲ್ಲ ಮುಗಿಸಿರೋದು USA ಅಲ್ಲಿ. ಈಗ ಅದನ್ನೆಲ್ಲ ಮುಗಿಸಿ ಅವರು ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿದ್ಯಾಭ್ಯಾಸವನ್ನು ಮುಗಿಸಿರೋದು. ಅದೆಲ್ಲ ಮುಗಿಸಿ ಅವರು ಮತ್ತೆ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಸುಹಾಸಿನಿ ಪತಿ ಮಣಿರತ್ನಮ್ಮನ ಬಗ್ಗೆ ನಾವು ಹೇಳಬೇಕಾಗಿಲ್ಲ, ಒಳ್ಳೆ ಒಳ್ಳೆ ಚಿತ್ರವನ್ನು ಕೊಟ್ಟಂತಹ ಒಂದು ನಿರ್ದೇಶಕರು. ಅವರ ಕಾಲಡಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬಹಳ ಆಸೆ ಚಿತ್ರವನ್ನು ಅಭಿನಯಿಸಬೇಕಂತ. ಹಾಗೆ ಅವರು ಸುಹಾಸಿನಿ ಅವರ ಅಭಿನಯವನ್ನು ಇಷ್ಟಪಟ್ಟು ಮದುವೆಯಾದವರು. ಇವತ್ತು ದಾಂಪತ್ಯ ಜೀವನ ಕೂಡ ಅವರದ್ದು ಬಹಳ ಚೆನ್ನಾಗಿದೆ. ಅದು ಅಲ್ಲದೆ ಕುಟುಂಬದಲ್ಲಿ ಕೂಡ ಇವರು ಒಂದು ಒಳ್ಳೆಯ ಸೊಸೆ, ಒಳ್ಳೆಯ ಮಗಳು, ಒಳ್ಳೆಯ ಅಕ್ಕ ಎಲ್ಲ ಪಾತ್ರವನ್ನು ಬಹಳ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಹಾಗೆ ಒಳ್ಳೆಯ ಒಬ್ಬ ತಾಯಿ, ಹಾಗೆ ಒಂದು ಚೆನ್ನೈ ಹೆಣ್ಣು ಮಕ್ಕಳ ಒಂದು ಅಚ್ಚುಮೆಚ್ಚಿನ ಒಂದು ತಾಯಿ ಸ್ಥಾನದಲ್ಲಿರುವಂತಹ ಒಂದು ಕಲಾವಿದೆ. ಇವರಿಗೆ ಮತ್ತಷ್ಟು ಮತ್ತಷ್ಟು ಅವಕಾಶಗಳು ಬರಲಿ, ಇನ್ನಷ್ಟು ಇವರ ಹೆಸರನ್ನು ಕೂಡ ಇವರು ಮುಂದೆ ತರಲಿ. ಇವರು ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರ ಕೈ ಕೆಳಗಡೆ ಇನ್ನಷ್ಟು ಕೆಲಸಗಳನ್ನು ಮಾಡಲಿ. ಅವರಿಗೆ ಅಚ್ಚುಮೆಚ್ಚಿನ ನಾಯಕಿ ಅಂದರೂ ಕೂಡ ಅದು ಸುಹಾಸಿನಿ. ಅವರು ವಿಷ್ಣುವರ್ಧನ್ ಸರ್ ಜೊತೆ ತುಂಬ ಚೆನ್ನಾಗಿ ಅಭಿನಯ ಮಾಡಲಿಕ್ಕೆ ಕಾರಣ ಕೂಡ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರು. ಮೊನ್ನೆ ಇತ್ತೀಚೆಗೆ ಬೆಂಗಳೂರಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಅದಕ್ಕೂ ಕೂಡ ಅವರು ಚೆನ್ನೈಯಿಂದ ಅವರ ಏನು ಹೇಳೋದು ಗೌರವ ನೀಡಲಿಕ್ಕೋಸ್ಕರ ಮತ್ತು ಬಂದಿದ್ದಾರೆ. ಹಾಗೆ ನಮ್ಮ ಈ ಸರಳ ಸುಂದರಿ, ಸರಳ ಜೀವನ ಶೈಲಿಯ ಸುಹಾಸಿನಿಯ ನೆನಪು ಎಲ್ಲರಿಗೂ ಯಾವಾಗಲೂ ಇರುತ್ತೆ. ಹಾಗೆ ನನ್ನ ಈ ವಿಡಿಯೋನ ನೀವೆಲ್ಲ ಇಷ್ಟಪಟ್ಟರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಂದೇನಾದರೂ ಮಾತಾಡುವಾಗ ತಪ್ಪಿದರೆ ನೀವು ಕ್ಷಮೆ ಇರಲಿ. ನಾನು ಕಲಾವಿದರ ಬಗ್ಗೆ ಮಾತಾಡೋದು ಇದೊಂದು ಹೊಸ ಚಾನಲೇ, ಹಾಗೆ ತಪ್ಪಾದರೆ ಕ್ಷಮೆ ಇರಲಿ. ನೀವು ತಿದ್ದಬೇಕು ಅಂತ ಕಮೆಂಟ್ ಮಾಡಿ. ನಮ್ಮ ತಪ್ಪನ್ನು ತಿದ್ದುವವರೆಲ್ವ ನಮ್ಮ ನಿಜವಾದ ಸ್ನೇಹಿತರು. ನಿಮ್ಮೆಲ್ಲ ಸಪೋರ್ಟ್ ಇಲ್ಲಾಂದರೆ ನಾನು ಈ ವಿಡಿಯೋದಲ್ಲಿ ಕೂಡ ನಾನು ಮುಂದೆ ಬರಲಿಕ್ಕಾಗೋದಿಲ್ಲ. ಯಾಕಂದರೆ ಕುಕ್ಕಿಂಗ್ ವೀಡಿಯೋ ಮಾಡಿ ಸೋತವಳು, ಬ್ಲಾಗ್ ಮಾಡಿ ಸೋತವಳು, ಯಾವುದೇ ವಿಡಿಯೋ ಮಾಡಿದರೆ ನನಗೆ ಅದು ಮುಂದೆ ತಗೊಂಡು ಹೋಗಲಿಕ್ಕೆ ಬಹಳಷ್ಟು ಕಷ್ಟ ಆಗಿರೋ ಕಾರಣ ನಾನಿವತ್ತು ಕಲಾವಿದರ ಬಗ್ಗೆ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಇದು ನಿಮ್ಮ ಪ್ರೋತ್ಸಾಹ ಮತ್ತು ನಿಮ್ಮ ಒಂದು ಪ್ರೀತಿ ಇದ್ದರೆ ಮಾತ್ರ ನಾವು ಈ ಚಾನಲ್ನ ಮುಂದೆ ತಗೊಂಡೋಗ್ಲಿಕ್ಕೆ ಆಗುತ್ತೆ. ಹಾಗಾಗಿ ನಾನು ಮೊದಲಿಗೆ ಎಲ್ಲರ ನೆಚ್ಚಿನ ನಾಯಕಿ ಸುಹಾಸಿನಿಯ ಬಗ್ಗೆನೇ ಮಾಡಿರೋದು ಇದೇ ಕಾರಣದಿಂದ. ಹಾಗಾಗಿ ಎಲ್ರಿಗೂ tata, bye, see you, take care. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆ ಮತ್ತೆ ನಾನು ಬರ್ತೀನಿ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಸಪೋರ್ಟ್ ಇರಲಿ. ನನ್ನ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ವ್ಯೂಸ್ ಕೊಡಿ, ಶೇರ್ ಮಾಡಿ. Tata, bye, see you once again.